Akashvani Mangalore. Krithi Sampada, ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ಕಾರ್ಯಕ್ರಮದಲ್ಲಿ BS Mayura ಅವರ ಸ್ಟೀಫನ್ ಹಾಕಿಂಗ್ ಪ್ರಸ್ತುತಿ Dr C K ಮಂಜುನಾಥ್.
BS Mayura ಅವರು ಅಕ್ಟೋಬರ್ 5, 1936ರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಇವರು ಶಬ್ದಶಾಸ್ತ್ರ, Sir Isaac Newton, Albert Einstein, Alexander Graham Bell, Figmore ಇಂಥ ಹಲವಾರು ಪುಸ್ತಕಗಳನ್ನು ನಮಗೆ ಪರಿಚಯಿಸಿದ್ದಾರೆ. ಅದರಲ್ಲೂ ವ್ಯಕ್ತಿಯ ಚಿತ್ರಗಳನ್ನು ಬಹಳ ಸುಂದರವಾಗಿ ಪ್ರಕಟಿಸಿದ್ದಾರೆ. ಈ ಪುಸ್ತಕ BS ಮಯೂರಾರವರು ಬಹಳ ಆಲೋಚನೆ ಮಾಡಿ ವಿಚಾರಧಾರೆಯನ್ನು ಸೇರಿಸಿಕೊಂಡು ಬರೆದಿರ್ತಕ್ಕಂಥ ಪುಸ್ತಕ. ಸರಳವಾದಂಥ ಪುಸ್ತಕ, ಅತಿ ಸಣ್ಣದಾದಂಥ ಪುಸ್ತಕ. ನಮಗೆ ಸ್ಟೀಫನ್ ಹಾಕಿಂಗ್ ಬದುಕು ಮತ್ತು ಅವರ ವಿಚಾರವನ್ನು ಅವರ ಬರಹದ ಚಿಂತನೆಗಳ ಮೂಲಕ ಪರಿಚಯಿಸಿದ್ದಾರೆ. ಆಕೆ ಹೇಳೋ ಹಾಗೆ ಗಾಲಿ ಕುರ್ಚಿಯ ಮೇಲೆ ಕುಳಿತೆ ಎಲ್ಲ ಚಟುವಟಿಕೆಗಳನ್ನು ಮಾಡಬೇಕು ಅಂತ ಆಸೆಯಿಂದ ಜೀವನವನ್ನು ಪ್ರಾರಂಭಿಸಿ ಜೀವನದ ಸಾರ್ಥಕತೆಗೆ ಹೋದಂಥವರೇ ಸ್ಟೀಫನ್ ಹಾಕಿಂಗ್ರವರು. ಆದರೆ ಜೀವನ ಅನಿವಾರ್ಯತೆಯಿಂದ ಸುಮಾರು ಸಮಸ್ಯೆಗಳನ್ನು ಅವರಿಗೆ ಕಲ್ಪಿಸಿಕೊಡ್ತು ಅಂತ ಆ ವಿಷಯವನ್ನು ಬಹಳ ನೋವಿನಿಂದ ಹೇಳ್ಕೊಡ್ತಾರೆ. ಅವರ ಧ್ವನಿ ಜನಗಳಿಗೆ ಮುಟ್ತಾ ಇದ್ದಿದ್ದರಿಂದ ಕಂಪ್ಯೂಟರ್ನ ಸಹಾಯದ ಮೂಲಕ ಧ್ವನಿಯ ತರಂಗಗಳನ್ನು ಸೂಕ್ಷ್ಮವಾಗಿ ಉತ್ಪಾದನೆ ಮಾಡಿ ಆ ತರಂಗಗಳನ್ನು 100 ಪಟ್ಟು ದೊಡ್ಡದಾಗಿ ಮಾಡಿ ಮುಂದೆ ಜನಗಳಿಗೆ ತನ್ನ ಉಪನ್ಯಾಸವನ್ನು ಅದರ ಮೂಲಕ ಮುಟ್ಟಿಸಿದಂಥ ಏಕೈಕ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್. ಇಂತಹ ಮನುಷ್ಯನ ಚಿಂತನೆ, ದೂರದೃಷ್ಟಿ, ವೈಜ್ಞಾನಿಕ ಸಾಧನೆಗಳ ಪರಿಚಯವೇ ಈ ಕೃತಿ ಸ್ಟೀಫನ್ ಹಾಕಿಂಗ್ ಬದುಕು ಮತ್ತು ವಿಚಾರ. 21ನೇ ಶತಮಾನ ನೋಡಿರ್ತಕ್ಕಂಥ ಒಬ್ಬ ಪ್ರಸಿದ್ಧ ಖಗೋಳ ವಿಜ್ಞಾನಿ ಸ್ಟೀಫನ್ ಹಾಕಿಂಗ್ರು. 62ನೇ ಇಸ್ವಿಯಲ್ಲಿ ಸ್ಟೀಫನ್ ಹಾಕಿಂಗ್ರಿಗೆ ಒಂದು ದೊಡ್ಡದಾದಂಥ ಕಾಯಿಲೆ ಆವರಿಸ್ಕೊಳ್ಳುತ್ತೆ, ಆಮಿಯೋಟ್ರಾಫಿಕ್ ಲ್ಯಾಟರಲ್ ಸ್ಕ್ಲೇರೋಸಿಸ್. ಅವರ ಹೆಸರು ಎಷ್ಟು ಕ್ಲಿಷ್ಟವಾಗಿತ್ತೋ ಕಾಯಿಲೆಯೂ ಅಷ್ಟೇ ಕ್ಲಿಷ್ಟವಾದಂಥದ್ದು. ಅದು ನಿಧಾನವಾಗಿ ಅವರ ದೇಹವನ್ನು ಅಶಕ್ತ ಮಾಡುತ್ತಾ, ಶಕ್ತಿಯನ್ನು ಹೀರ್ತಾ, ಪರಿಹಾರವಿಲ್ಲದ ಖಚಿತವಾಗಿ ತ್ವರಿತ ಸಾವಿಗೆ ದೂಡುವಂಥ ರೋಗ ಅಂತ ವೈದ್ಯರು ತಿಳಿಸ್ಕೊಟ್ಟಾಗ ಸ್ಟೀಫನ್ ಹಾಕಿಂಗ್ ಕುಸಿತಾರೆ. ಆ ಸಂದರ್ಭದಲ್ಲಿ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟ್ ಸಂಶೋಧನೆ ಮಾಡ್ತಾ ಇರ್ತಾರೆ. ಸಂಶೋಧನೆ ಅಷ್ಟು ಚೆನ್ನಾಗಿ ಮುಂದುವರೆದಿರಲ್ಲ. ಆದರೆ ಸ್ಟೀಫನ್ ಹಾಕಿಂಗ್ ಆಸಕ್ತಿ ಕಳ್ಕೊಳ್ದಿರ ಇರೋ ಹಾಗೆ ಅವರಿಗೆ ತುಂಬ ಶಕ್ತಿಯನ್ನು, ಮುತುವರ್ಜಿಯನ್ನು ತುಂಬಿದಂಥವರು ಅವರ ಬಾಲ್ಯ ಸ್ನೇಹಿತೆ ಮತ್ತು ಅವರ ಜೀವನದ ಗೆಳತಿ ಜೇನ್ ವೈಲ್ಡೆ. ಆ ಹೆಂಡತಿ ಇವರ ಎಲ್ಲ ದುಃಖಗಳನ್ನು ಮರೆಯುವಂಥ ಸ್ಫೂರ್ತಿದಾಯಕ ಹೆಣ್ಣಾಗಿ ಅವರ ಜೀವನದಲ್ಲಿ ತಾನು ಒಂದು ದಿಟ್ಟ ಹೆಜ್ಜೆಯನ್ನು ಇಡಬೇಕು ಅಂತಂತ ಹೇಳಿ ಸ್ಟೀಫನ್ ಹಾಕಿಂಗರಿಗೆ ಚಾಯ್ಸ್ ಕೊಡ್ತಾರೆ.
ಸ್ಟೀಫನ್ ಹಾಕಿಂಗ್ ಚಾಯ್ಸನ್ನು ತನ್ನ ಜೀವನದ ಧ್ಯೇಯವಾಗಿ ಬದಲಾಯಿಸಿಕೊಂಡು ಭೌತಶಾಸ್ತ್ರ ವಿಜ್ಞಾನದ ಅಪ್ರತಿಮ ಪ್ರಾಧ್ಯಾಪಕರಾಗಿ ಮುಂದುವರಿತಾರೆ. 1977ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಳ್ತಾರೆ. ಹಿಂದೆ ಸರ್ ಐಸಾಕ್ ನ್ಯೂಟನ್ ಇದ್ದಂಥ ಪೊಸಿಷನ್ ಲುಕೇಶಿಯನ್ ಪ್ರಾಧ್ಯಾಪಕ, ಅದೇ ಪದವಿಯನ್ನು ಇವರು ಹೊಂದಿ ಅಲ್ಲಿಂದ ಮುಂದುವರಿತಾರೆ. ಇವರಿಗೆ ಇನ್ನಿಬ್ಬರು ಮಕ್ಕಳು, ಬಹಳ ಆರೋಗ್ಯವಂತರಾಗಿಯೂ ಇರ್ತಾರವರು. ಅದು ಬಹಳ ಖುಷಿಯಲ್ಲಿ ಸ್ಟೀಫನ್ ಹಾಕಿಂಗ್ ಹೇಳ್ಕೊಳ್ತಾರೆ. ಒಟ್ಟು 3 ಮಕ್ಕಳಲ್ಲಿ ಇಬ್ಬರು ಮಕ್ಕಳು ಬಹಳ ಇವರ ಥರನೇ ಆಲೋಚನೆಯನ್ನು ವಿಸ್ತಾರವಾಗಿ ಹೊಂದಿದ್ದಂಥವರು. ಸ್ಟೀಫನ್ ಹಾಕಿಂಗರಿಗೆ ಸ್ಫೂರ್ತಿಯಾಗಿ ನಿಂತವರು ಇವರ ಶ್ರೀಮತಿ ಜೈನ್ ವೈಲ್ಡೆ. ಇವರು ತನ್ನ ಕುರ್ಚಿಗೆ ಅಳವಡಿಸಿರುವಂಥ ಗಣಕ ಧ್ವನಿ ಗ್ರಹಣ ಯಂತ್ರದ ಮೂಲಕವೇ ಮಾತನಾಡ್ತಿದ್ರು. ಭೌತಿಕವಾಗಿ ಪೂರ್ತಿ ಪರಾವಲಂಬಿಯಾಗಿದ್ದರು, ಬೌದ್ಧಿಕವಾಗಿ ಚುರುಕಾಗಿದ್ದರು. ವಿಶ್ವವಿಜ್ಞಾನ ಕುರಿತಂತೆ ಹಲವಾರು ಸಂಶೋಧನಾ ಪ್ರಬಂಧಗಳನ್ನು ಪರಾಮರ್ಶನೆ ಮಾಡಿ ವಿಚಾರಗಳನ್ನು ಮಂಡಿಸಿದರು. ಇವರು ಅತ್ಯಂತ ಜನಪ್ರಿಯವಾದಂಥ ಒಂದು ಕೃತಿ The Large Scale Structure of Spectrum Space Time, ಅದೇ ಥರನೇ A Brief History of Time, ಇದು ಮತ್ತೊಂದು ಇವರು ರಚಿಸಿರ್ತಕ್ಕಂಥ ಪುಸ್ತಕ. ಈ ಪುಸ್ತಕಗಳಲ್ಲಿ ತಮ್ಮ ಇಡೀ ಆಲೋಚನೆಗಳನ್ನು, ತಮ್ಮ ವಿಚಾರಧಾರೆಯನ್ನು ಸವಿಸ್ತಾರವಾಗಿ ಮಂಡಿಸಿದ್ದಾರೆ. ಅದರಿಂದನೇ ಇಡೀ ಜಗತ್ತಿಯವರನ್ನು ಚೈತನ್ಯಮಯವಾದಂಥ ವಿಶ್ವಕೋಶ ಅಂತಂತ ಕರೀತಾ ಇದ್ರು. ಆದರೆ BS ಮಯೂರಾರವರು ತಮ್ಮ ಪುಸ್ತಕದಲ್ಲಿ ಇದರ ಜೊತೆಗೆ ಒಳ್ಳೆಯ ಛಾಯಾಚಿತ್ರಗಳನ್ನು ಕೂಡ ಸ್ಟೀಫನ್ ಹಾಕಿಂಗರದು ಪರಿಚಯಿಸಿದ್ದಾರೆ. ಜೀವನ ಮತ್ತು ಬ್ರಹ್ಮಾಂಡದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಉತ್ಪತ್ತಿ ಮಾಡಿ ಅದಕ್ಕೆ ಸರಿಯಾದಂಥ ಉತ್ತರಗಳನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಟ್ಟರು ಅಂತಂತ ಮಯೂರಾರವರು ಇದರಲ್ಲಿ ತಿಳಿಸ್ತಾರೆ. ಎಂಥೆಂಥ ಪ್ರಶ್ನೆಗಳು ಇವರ ಹತ್ರ. ಸಮಯದ ಪ್ರಾರಂಭವಿದೆಯೇ? ಸಮಯಕ್ಕೆ ಹಿಂದೆ ಓಡಬಹುದೇ? ಬ್ರಹ್ಮಾಂಡ ಅನಂತವಾಗಿದೆಯೇ ಅಥವಾ ಅದಕ್ಕೇನಾದರೂ ಗಡಿಗಳಿದೆಯಾ? ಈ ಪ್ರಶ್ನೆಗಳು ನ್ಯೂಟನ್ ಕಾಲದಿಂದ ಐನ್ಸ್ಟೀನ್ರವರೆಗೂ ನಡೆದು ಬಂದಿತ್ತು. ಬಿಗ್ ಬ್ಯಾಂಗ್ ಕಪ್ಪು ಕುಳಿಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು, ಸುರುಳಿ ಆಕಾರದ ಗ್ಯಾಲಕ್ಸಿಗಳ ಬಗ್ಗೆ ವಿಚಾರಧಾರೆಗಳು, ಬಲವಾದಂಥ ಸಿದ್ಧಾಂತಗಳು, ಬಾಹ್ಯಾಕಾಶ ಸಮುದಾಯದಲ್ಲಿ ಆಗ್ತಕ್ಕಂಥ ವಿಸ್ಮಯಗಳು, ಈ ಎಲ್ಲ ವಿಚಾರಗಳನ್ನು BS ಮಯೂರಾರವರು ಬಹಳ ಸುಂದರವಾಗಿ ಪ್ರಕಟಿಸಿದ್ದಾರೆ. ಎಲ್ಲೋ ಒಂದು ಕಡೆ ಮಯೂರಾರವರು My Brief History of Time ಅನ್ನುವಂಥದ್ದು ಸ್ಟೀಫನ್ ಹಾಕಿಂಗ್ ಬರೆದಿದ್ರು ಕೂಡ ತಾನೂ ಕೂಡ ಆ ಪ್ರಯಾಣದಲ್ಲಿ ತೊಡಗಿದ್ವಿ ಅನ್ನುವಂಥ ಒಂದು ವಾಲ್ವಿಕೆಯನ್ನು ತನ್ನ ಬರಹಗಳಲ್ಲಿ ತೋರಿಸ್ಕೊಳ್ತಾರೆ. ಅಂದರೆ ಅಷ್ಟು ಖಾತ್ರಿಯಾಗಿ ಸ್ಟೀಫನ್ ಹಾಕಿಂಗರನ್ನು ತನ್ನೊಳಗೆ ಅಳವಡಿಸಿಕೊಂಡು ಬರೆದಿರ್ತಕ್ಕಂಥ ಪುಸ್ತಕವನ್ನು ಮಯೂರಾರವರು ನಮಗೆ ಪರಿಚಯಿಸ್ತಾರೆ.
ಇದೆಲ್ಲದರ ಜೊತೆಗೆ ಸ್ಟೀಫನ್ ಹಾಕಿಂಗ್ರು ಮಂಡಿಸಿರ್ತಕ್ಕಂಥ ಪ್ರಬಂಧಗಳಲ್ಲಿ ಒಂದು ಬ್ರಹ್ಮಾಂಡದ ವಿಸ್ಮಯಗಳ ಕಲ್ಪನೆಗಳನ್ನು ಜಗತ್ತಿಗೆ ತಿಳಿಸುವ ಒಂದು ಸಣ್ಣ ಪ್ರಕರಣಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಕೊನೆಯ ವಾಕ್ಯಗಳಲ್ಲಿ ಸ್ಟೀಫನ್ ಹಾಕಿಂಗರು 76ನೇ ವಯಸ್ಸಿನಲ್ಲಿ ನಿಧನರಾಗುವ 3 ದಿನಗಳ ಮೊದಲು ಅವರು ಮಾಡಿದಂಥ ಒಂದು ಕೊನೆಯ ಬರಹ ಮತ್ತು ಪ್ರವಚನವನ್ನು ತನ್ನ ಕೊನೆಯ ಸಾಲುಗಳಲ್ಲಿ ವರ್ಣನೆ ಮಾಡಿ, ಅದ್ಭುತ ಮನಸ್ಸನ್ನು ಹೊಂದಿರತಕ್ಕಂಥ ಬಾಹ್ಯಾಕಾಶದ ವಿಶಾಲತೆಯನ್ನು ಕ್ವಾಂಟಮ್ ಸಿದ್ಧಾಂತದ ಮೂಲಕ ವಿಲಕ್ಷಣ ಮತ್ತು ಆಕರ್ಷಕ ಜಗತ್ತಿನಲ್ಲಿ ಮಾನವ ತಿಳುವಳಿಕೆಯನ್ನು ಸೇರಿಸಿ ಮನುಷ್ಯರ ಮನಸ್ಸನ್ನು ಪುಟಿದೆಬ್ಬಿಸಿದ ಬೃಹತ್ ಭೌತವಿಜ್ಞಾನಿ ಅಂತ ವರ್ಣಿಸ್ತಾರೆ. ಜಗತ್ತು ಎಂದೂ ಮರೆಯಲಾಗದಂಥ ಈ ಜ್ಞಾನದ ಬೆಳಕಿನ ನಕ್ಷತ್ರ ಸ್ಟೀಫನ್ ಹಾಕಿಂಗ್ ಆಗಿದ್ರು ಅಂತಂತ ನಮಗೆ ಈ ಪುಸ್ತಕದ ಮೂಲಕ ಪರಿಚಯಿಸ್ತಾರೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ BS Mayura ಅವರ ಸ್ಟೀಫನ್ ಹಾಕಿಂಗ್, ಪ್ರಸ್ತುತಿ Dr C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.